Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ವಾರಾಹಿ ದೇವಿಯ ಒಂದು ಭಕ್ತಾದಿಗಳು ಯಾರಿರ್ತಾರೆ, ವಾರಾಹಿ ದೇವಿಯನ್ನು ಆರಾಧಿಸುವಂಥವರಿಗೆ ತುಂಬ ಪವರ್ ಅನ್ನೋದು ಗೊತ್ತಿರುತ್ತೆ. ಶುಕ್ರವಾರ ಮಂಗಳವಾರ ಅನ್ನೋದು ತುಂಬ ಪವರು ಶಕ್ತಿ ಅನ್ನೋದು ಆ ತಾಯಿಗೆ ಜಾಸ್ತಿ ಇರುತ್ತೆ. ಈ ದಿನಗಳಲ್ಲಿ ನೀವು ಈ ಯಾವುದೇ ರೀತಿಯ ಪರಿಹಾರಗಳನ್ನಾಗಿರಬಹುದು, ತಾಯಿಯ ಮಂತ್ರಗಳನ್ನು ಹೇಳಿಕೊಂಡಾಗ ನಮಗೆ ಯಾರೂ ಸಹಾಯಕ್ಕೆ ಬರೋದಿಲ್ಲ. ನಮ್ಮ ಸಮಸ್ಯೆಗಳು ಜಾಸ್ತಿ ಇದೆ, ಭೂಮಿಗೆ ಸಂಬಂಧಪಟ್ಟಂಥದ್ದು, ಕೋರ್ಟು ಕೇಸು ಕಚೇರಿ, ಅದು ಸಂಬಂಧಗಳಲ್ಲಿ ದುಡ್ಡು ಕಾಸು ಯಾವುದರಲ್ಲೂ ಕೂಡ ಏನೂ ಸರಿಯಾಗಿಲ್ಲ ಅಂತ ಹೇಳಿದರೆ ಅವರುಗಳು ತಾಯಿಯನ್ನು ಫೋಟೋ ವಿಗ್ರಹ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ಭಯ ಅನ್ನೋದೇ ಇರುತ್ತೆ. ಅಂದರೆ ಉಗ್ರ ರೂಪದಲ್ಲಿ ಇರೋದ್ರಿಂದ ತಾಯಿಯನ್ನು ನಾವು ಮನೆಯಲ್ಲಿ ಇಟ್ಕೊಂಡು ಪೂಜಿಸಬಹುದಾ, ಇಲ್ಲಾಂದರೆ ಇನ್ನೂ ಕಷ್ಟ ಬರುತ್ತಾ, ಈ ಥರ ಎಲ್ಲ ಸುಮಾರು ಜನ ಕ್ವೆಶನ್ ಕೇಳೋದುಂಟು. ಭಯಪಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕಂದರೆ ತಾಯಿ ಬಂದು ಉಗ್ರ ರೂಪದಲ್ಲಿ ಇರಬಹುದು, ಶತ್ರುಗಳನ್ನು ಸಂಹಾರ ಮಾಡ್ತಾಳೆ. ಯಾರು ಮೋಸ ಮಾಡ್ತಾ ಇರ್ತಾರೆ ಅವ್ರಿಗೆ ಅದು ಕೆಟ್ಟದ್ದಾಗಬಹುದು. ಆದರೆ ನಾವು ನಂಬಿದಂಥ ಯಾವುದೇ ಒಂದು ಕೆಲಸಗಳಾಗಿರಬಹುದು, ತಾಯಿ ನಮಗೆ ಆ ಕೆಲಸಗಳನ್ನು ನೆರವೇರಿಸುವಂತೆ ಮಾಡ್ತಾಳೆ. ಯಾವ ಕಷ್ಟದಲ್ಲಿ ನೀವಿದ್ದರೂ ನಿಂತ ಜಾಗದಲ್ಲೇ ನಮಗೆ ಪರಿಹಾರವನ್ನು ಕೊಡುವಂಥ ಶಕ್ತಿ ಹೊಂದಿರುವಂಥ ಮಂತ್ರಗಳು ಕೂಡ ಸುಮಾರು ಇದೆ. ಈಗ ಮಂಗಳವಾರ ಅಂದ ತಕ್ಷಣ ನಮಗೆ ಶಕ್ತಿ ಜಾಸ್ತಿ ಇರುತ್ತೆ ವಾರಾಹಿ ದೇವಿಗೆ ಅಂತ ಹೇಳಿದೆ. ಪ್ರತಿಯೊಬ್ಬರು ನಾವು ಪೂಜೆ ಮಾಡುವಂಥ ತುಳಸಿ ಕಟ್ಟೆಗೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಕೆಲವೊಬ್ಬರು ತುಳಸಿ ಕಟ್ಟೆಯನ್ನು ಇಟ್ಕೊಂಡಿರೋದಿಲ್ಲ, ಅಂದರೆ ತುಳಸಿಯನ್ನು ಮನೆ ಮುಂದೆ ಇಟ್ಕೊಂಡಿರೋದಿಲ್ಲ. ನಾವು ಒಂದು ಸೈಂಟಿಫಿಕ್ ಆಗು ಕೂಡ ಹಾಗೂ ಆಧ್ಯಾತ್ಮಿಕವಾಗಿಯೂ ಎರಡೂ ರೀತಿಯಲ್ಲೂ ತುಂಬ ಪವಿತ್ರವಾಗಿರುವಂಥ ತುಳಸಿ ಗಿಡವನ್ನು ಮನೆಯ ಮುಂದೆ ಇಟ್ಕೊಳ್ಳಿ ಸ್ನೇಹಿತರೆ. ನೀವು ಪೂಜೆ ಮಾಡಲಿ ಬಿಡಲಿ, ತುಂಬಾ ಒಳ್ಳೆಯದಾಗುತ್ತೆ. ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಗುಣ ನಮಗಿದೆ ಅಂತ ಹೇಳಿದ್ರೆ ನಾವು ಯಾವಾಗಲೂ ಅಷ್ಟೇ ದೇವರ ಕೃಪೆಗೆ ಪಾತ್ರರಾಗ್ತೀವಿ ಅಂತ ಹೇಳಬಹುದು. ಇನ್ನು ಮನೆಯ ಮುಂದೆ ತುಳಸಿ ಗಿಡವನ್ನು ಇಟ್ಕೊಂಡಾಗ ಶುದ್ಧ ಗಾಳಿಯನ್ನು ನಮಗೆ ರಿಲೀಸ್ ಮಾಡುತ್ತೆ. ಆ ಗಾಳಿಯಿಂದ ನಮಗೆ ಎಷ್ಟೋ ಸಮಸ್ಯೆಗಳು, ಕಾಯಿಲೆ ಕಸಾಲೆಗಳೆಲ್ಲವೂ ಕೂಡ ದೂರ ಆಗಿ ನಮ್ಮ ಮನಸ್ಸು ಕೂಡ ತುಂಬ ಪರಿಶುದ್ಧವಾಗಿರುತ್ತೆ. ಬೇಡದೇ ಇರುವ ಆಲೋಚನೆಗಳಿಂದ ಮನಸ್ಸು ಕೆಟ್ಟೋಗಿದ್ದಾಗ ನಾವು 5-10 ನಿಮಿಷ ಸಮಯ ಮಾಡಿಕೊಂಡು ನಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡದ ಹತ್ತಿರ ಕೂತ್ಕೊಂಡು ನಾವು ಯಾರು ಕ್ಲೋಸ್ ಆಗಿರ್ತಾರೆ ನೋಡಿ, ಅವ್ರ ಹತ್ರ ಎಲ್ಲವೂ ಶೇರ್ ಮಾಡ್ಕೊಳ್ತೀವಲ್ವ, ಆ ಥರ ತಾಯಿ ಹತ್ರ ನಾವು ಹೇಳ್ಕೊಂಡಾಗ ನಿಜವಾಗ್ಲೂ ನಮ್ಮ ಮನಸ್ಸು ಎಷ್ಟು ಸಮಾಧಾನ ಆಗುತ್ತೆ, ಎಷ್ಟು ಖುಷಿ ಕೊಡುತ್ತೆ ಅಂದರೆ ನಾವು ಏನೇ ಕೇಳ್ಕೊಳ್ಳಿ ಸ್ನೇಹಿತರೆ, ತಾಯಿ ಎಲ್ಲವನ್ನು ನೆರವೇರಿಸ್ತಾಳೆ ತುಳಸಿ ಮಾತೆ. ಮುಖ್ಯವಾಗಿ ದಂಪತಿಗಳಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿರೋದಿಲ್ಲ, ಅವರುಗಳು ಶುಕ್ರವಾರ ಮಂಗಳವಾರದ ದಿನ ನೀವು ತುಳಸಿ ಕಟ್ಟೆಯ ಹತ್ರ ತುಪ್ಪದ ದೀಪವನ್ನು ಹಚ್ಚಿ ಕೇಳ್ಕೊಳ್ಳಿ. ಈ ಪರಿಹಾರಗಳನ್ನು ಮಾಡಿಕೊಂಡು ನೋಡಿ ಯಾವ ರೀತಿ ತಾಯಿ ಆ ಒಂದು ಫಲವನ್ನು ಕೊಡ್ತಾಳೆ. ಇನ್ನು ಮಂಗಳವಾರ ಸಂಜೆ 7 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡಿಕೊಳ್ಳಿ, ಅತ್ಯದ್ಭುತವಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಮನೆಯಲ್ಲಿರುವಂಥ ಈ ವಸ್ತುಗಳನ್ನು ನಾವು ಬಳಸ್ಕೊಂಡಾಗ ನಮ್ಮ ಕೈಯಲ್ಲಿ ನಾವು ಇಟ್ಕೊಂಡಿರ್ತೀವಲ್ವ, ಸಮಸ್ಯೆಗಳನ್ನು ಹೋಗ್ಲಾಡಿಸುವಂಥ ಶಕ್ತಿ ಆ ವಸ್ತುಗಳಿಗೆ ಬಂದುಬಿಡುತ್ತೆ. ಆಗ ನಾವು ನಮ್ಮ ಮನಸ್ಸಲ್ಲಿ ತುಂಬ ಭಕ್ತಿಯಿಂದ ಕೇಳ್ಕೊಳ್ತೀವಿ ತುಳಸಿ ಮಾತೆಯ ಹತ್ತಿರ. ಯಾವಾಗಲೂ ಅಷ್ಟೇ, ನಾವು ಪೂಜೆ ಮಾಡೋದಕ್ಕಾಗಲಿಲ್ಲ, ಬೇಗ ಕೆಲಸಗಳಿಗೆ ಹೋಗುವ ಅನಿವಾರ್ಯ ಇದೆ, ಏನು ಮಾಡಬೇಕು ಗೊತ್ತಿಲ್ಲ, ಪೂಜೆ ಮಾಡಿದಷ್ಟೇ ಫಲ ಬೇಕು ಅಂತ ಹೇಳಿದ್ರೆ ತುಂಬ ಸಿಂಪಲ್ಲಾಗಿ ಇದನ್ನು ನೀವು ಪ್ರತಿನಿತ್ಯ ಮಾಡಿ. ಒಂದು ಚೊಂಬು ತುಂಬ ನೀರನ್ನು ತಗೊಳ್ಳಿ ಸ್ನೇಹಿತರೆ. ಸ್ನಾನ ಮಾಡಿರ್ತೀರ ಬೆಳಗ್ಗೆ, ನೀವು ಪೂಜೆ ಮಾಡಿದ ಫಲ ಸಿಗುತ್ತೆ. ತಾಮ್ರದ ಚೊಂಬಲ್ಲಿ ನೀರನ್ನು ಹಾಕಿಬಿಟ್ಟು, ಅಂದರೆ ತುಂಬಿಸ್ಕೊಂಡು ನೀವು ತುಳಸಿ ಗಿಡಕ್ಕೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿ ಹೋಗಿ ಕೆಲಸಗಳನ್ನು ಮಾಡ್ಕೊಂಡು ಬನ್ನಿ. ಹೋಗುವ ಕೆಲಸಗಳೂ ಆಗುತ್ತೆ, ಹಾಗೂ ಪೂಜೆ ಮಾಡಿದಂಥ ಪುಣ್ಯ ಫಲ ನಿಮ್ಗೆ ಸಿಗುತ್ತೆ. ಇನ್ನು ಆರಾಮಾಗಿ ಸಂಜೆ ಬಂದು ನೀವು ಪೂಜೆಗಳನ್ನು ಮಾಡಿಕೊಳ್ಬಹುದು. ಯಾರಿಗೆ ಬೆಳಗ್ಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ನೋಡಿ, ಅವರುಗಳು ತುಂಬಾ ಒಂಥರ ಬೇಜಾರಲ್ಲಿರ್ತಾರೆ. ಅಂದರೆ ನಾವು ಇವತ್ತು ಪೂಜೆ ಮಾಡ್ಕೊಂಡು ಬರೋದಕ್ಕಾಗಲಿಲ್ಲ, ನಮಗೆ ಹೆಂಗೆ ಇದೆಲ್ಲ ಅನ್ನೋ ಥರ ಇರ್ತಾರಲ್ವ, ಅಂಥವರು ಇದನ್ನು ಫಾಲೋ ಮಾಡಬಹುದು. ತುಂಬ ಬೆಸ್ಟ್. ಮತ್ತು ಈ ಪರಿಹಾರವನ್ನು ನೀವು ಸಂಜೆ 7 ಗಂಟೆಯ ಒಳಗೆ ಮಾಡ್ಕೊಳ್ಬೇಕು. ದಾಲ್ಚಿನ್ನಿ ಚಕ್ಕೆಯನ್ನು ಸ್ವಲ್ಪ ತಗೊಳ್ಳಿ, ಒಂದು ತುಂಡಷ್ಟು ಕಾಳು ಮೆಣಸನ್ನು ತಗೊಳ್ಳಿ ಸ್ನೇಹಿತರೆ, ಹಾಗೂ ಅರಿಶಿಣವನ್ನು ತಗೊಳ್ಳಿ. ಈ ಎಲ್ಲ ವಸ್ತುಗಳು ಕೂಡ ಚಕ್ಕೆ ಬಂದು ನಮಗೆ ದುಡ್ಡನ್ನು ಅಯಸ್ಕಾಂತದ ರೂಪದಲ್ಲಿ ನಮ್ಮ ಕಡೆ ಮ್ಯಾಗ್ನೆಟ್ ಥರ ಎಳ್ಕೊಂಡು ಬರುವಂತೆ ಮಾಡುತ್ತೆ. ಅಂದರೆ ದುಡ್ಡು ಎಷ್ಟೋ ಜನ ಕೊಟ್ಟು ಬಿಟ್ಬಿಟ್ಟಿರ್ತಾರೆ, ಕೇಳಿ ಕೇಳಿ ಸಾಕಾಗಿ ಕೊಟ್ಟಿರೋದೆಲ್ಲ ಅವರು, ಆ ದುಡ್ಡು ಕೂಡ ನಮಗೆ ಹುಡ್ಕೊಂಡು ಬರುತ್ತೆ. ಧನದ ರೇಖೆಗಳು ತೆರೆದುಕೊಳ್ಳುತ್ತೆ. ಎಷ್ಟೋ ಜನಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಧನ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಕೆಲವೊಂದು ಬಾರಿ ನಾವು ಮಾಡುವಂಥ ಪ್ರಯತ್ನ ಎಷ್ಟೇ ಇದ್ದರೂ ಕೂಡ ಫಲ ಅನ್ನೋದು ಸರಿಯಾಗಿ ಇರೋದಿಲ್ಲ. ಆಗ ಮನಸ್ಸಿಗೆ ಸ್ವಲ್ಪ ಬೇಜಾರಿರುತ್ತೆ. ನಾವು ನಂಬಿದಂಥ ದೇವರು, ನಾವು ಮಾಡುವಂಥ ರೆಮಿಡಿ ಯಾವುದು ಕೂಡ ನಮ್ಮ ಕೈ ಹಿಡಿಯಲಿಲ್ಲ ಅಂತಂದ್ಬಿಟ್ಟು. ಆದರೆ ನಾವು ಇದನ್ನೆಲ್ಲವೂ ಮಾಡ್ತೀವಲ್ವ, ತಪ್ಪದೆ ನಮಗೆ ವ್ಯರ್ಥ ಆಗೋದೇ ಇಲ್ಲ ಸ್ನೇಹಿತರೆ. ಒಂದಲ್ಲ ಒಂದು ದಿನ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಪರಿಹಾರಗಳು ಇದಾಗಿರುತ್ತೆ. ನಂಬಿಕೆ ಇಟ್ಟು ನೀವು ಮಾಡ್ಕೊಳ್ಬೇಕು. 7 ಗಂಟೆ ಆದಮೇಲೆ, ಅದನ್ನು ದಾಟದ ಮೇಲೆ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಳಸಿ ಮಾತೆ ಯಾವಾಗಲೂ ಅಷ್ಟೇ 7 ಗಂಟೆಯ ಒಳಗಡೆ ನಾವು ಗಿಡವನ್ನು ಮುಟ್ಟಬೇಕಾಗುತ್ತೆ. ಅದಕ್ಕೆ ಮೇಲೆ ರಾತ್ರಿ ಸಮಯಗಳಲ್ಲಿ ಮುಟ್ಟಬಾರ್ದು ಹಾಗೂ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬಾರ್ದು. ಇಷ್ಟನ್ನು ನೀವು ಕೈಯಲ್ಲಿಟ್ಕೊಂಡು ಭಕ್ತಿಯಿಂದ ಕೇಳ್ಕೊಳ್ಬೇಕು. ನಿಮ್ಮ ಸಮಸ್ಯೆಗಳಿರುತ್ತಲ್ವ, ಅದನ್ನು ನಾವು ಯಾವಾಗಲೂ ನಂಬಿಕೆಯಿಂದ ಏನೇ ಒಂದು ಸಮಸ್ಯೆ ಆಗಿರಬಹುದು ಹೇಳಿಕೊಂಡಾಗ ನಮಗೆ ತಟ್ಟಂತ ಆ ಪರಿಹಾರಕ್ಕೆ ಒಂದು ಸಿಕ್ಕೇ ಸಿಗುತ್ತೆ ರಿಸಲ್ಟ್ ಅಂತ ಹೇಳ್ತೀನಿ. ಇದನ್ನು ಮಾಡಿಕೊಳ್ಳುವಾಗ ನೀವು ದೀಪ ಹಚ್ಚಿ ಮಾಡ್ಕೊಳ್ಬಹುದು ತುಳಸಿ ಗಿಡದ ಹತ್ರ. ಅಥವಾ ನಾವು ಮನೆಯಲ್ಲಿ ಪೂಜೆ ಮಾಡಲಿಲ್ಲ, ಪರಿಹಾರವನ್ನು ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳ್ತೀರಾ ಕೆಲವೊಬ್ಬರು. ಮಾಡ್ಕೊಳ್ಬಹುದು. ನಾವು ಸ್ನಾನ ಮಾಡಿರ್ತೀವಿ ಬೆಳಗ್ಗೆ, ಸಂಜೆನೂ ಮಾಡ್ಕೊಳ್ಬೇಕಾ ಅನ್ನೋದು ಇರುತ್ತೆ. ಆ ಥರ ಏನೂ ಇಲ್ಲ. ಸಂಜೆ ನೀವು ಕೈ ಕಾಲು ಮುಖ ತೊಳ್ಕೊಂಡ್ರೂ ನಡೆಯುತ್ತೆ. ಕ್ಲೀನಾಗಿ ಕೈ ಕಾಲು ಮುಖ ತೊಳ್ಕೊಂಡು ತುಳಸಿ ಗಿಡದ ಹತ್ರ ಹೋಗಿ ಈ ವಸ್ತುಗಳನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಮಣ್ಣು ಒಳಗಡೆ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಾದರೂ ಹಾಕಬಹುದು. ಇಲ್ಲ ಅಂದರೆ ನೀವು ಹಾಗೆ ಡೈರೆಕ್ಟಾಗಿ ತುಳಸಿ ಗಿಡದ ಹತ್ರ ಹಾಕಬಹುದು, ತೊಂದರೆ ಇಲ್ಲ. ಇದೆಲ್ಲವೂ ವಸ್ತುಗಳು ಮಣ್ಣಲ್ಲಿ ಬೆರೆತೋಗುತ್ತೆ. ಪ್ರತಿನಿತ್ಯ ನಾವು ನೀರು ಹಾಕ್ತಾ ಇರ್ತೀವಲ್ವ, ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳುತ್ತೆ ಹಾಗೂ ನಮಗೆ ಒಳ್ಳೆ ಒಂದು ರಿಸಲ್ಟನ್ನು ಕೊಡುವಂಥ ಈ ಪರಿಹಾರವನ್ನು ಇವತ್ತು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.